ಈ ಬೇರೆ ಶಿಷ್ಯರು ಇರ್ತಾರೆ, ಇವ್ರಿಗೆ ಹೇಳ್ತಾರೆ, ಯೋಹಾನನು ಈ ಥರ ಹೇಳಿ ಕಳ್ಸಿದಾನಂದ್ರೆ ಅವನು ಸಾಮಾನ್ಯದವನಲ್ಲ, ಅವ್ನು ಯಾರು ಗೊತ್ತಾ ಯೋಹಾನ ಅಂದ್ಬಿಟ್ಟು ಸ್ತ್ರೀಯರೊಳಗೆ ಹುಟ್ಟಿರುವವರೆಲ್ಲರೊಳಗೂ
గొప్పవాడు.
ಇವನು ದೊಡ್ಡ ಮನುಷ್ಯ ಇವನು ಅಂತ ಅಂದ್ಬಿಡ್ತಾರೆ. ಏಕ್ದಮ್ ಎಲ್ಲರಿಗೂ ಡೌಟ್ ಇರ್ತದೆ, ಏನು ಯೋಹಾನ ಅವನು ನಮ್ಮ ಯೇಸು ಕ್ರಿಸ್ತರ ಬಗ್ಗೆನೇ ಡೌಟ್, ಪ್ರಶ್ನೆ ಕೇಳಕ್ಕೆ ಕಳಿಸಿದ್ದಾನ ಅವನು, ಏನು ಮಹಾ ದೊಡ್ಡಿದ ಅವನು ಅಂತ ಇರ್ತದೆ ಎಲ್ಲರಿಗೂ. ಯೇಸು ಕ್ರಿಸ್ತರು ಹೇಳ್ತಾರೆ, ಇಲ್ಲ ಇಲ್ಲ ಹಂಗಲ್ಲ, ಅವನು ಸ್ತ್ರೀಯರಲ್ಲಿ ಹುಟ್ಟಿರೋರೊಳಗಡೆ ಅವನೇನು ಭಾಳ ದೊಡ್ಡವನು, ಅವನು ಅವನಿಗಿಂತ ದೊಡ್ಡವನು ಯಾರೂ ಇಲ್ಲ. ಅಬ್ರಹಾಮ್ಗಿಂತ ಈತನೇ ದೊಡ್ಡವನಾಗ್ತಾನೆ, ಇಸಾಕನಿಗಿಂತ ಇಸಾಕನಿಗಿಂತ ದೊಡ್ಡವನಾಗ್ತಾನೆ, ಏಬೆಲನಿಗಿಂತ ದೊಡ್ಡವನಾಗ್ತಾನೆ ಈತ, ಸೊಲೊಮೋನನಿಗಿಂತ, ದಾವೀದನಿಗಿಂತ, ಹೋಶೇಯ, ಯೆಶಾಯ, ಎಜೆಕಿಯಲ್ ಎಲ್ಲ ನೀತಿವಂತರುಗಳಿಗಿಂತ ಹೆಚ್ಚಾದ ನೀತಿವಂತ ಯಾರೋ?
లోకదలిలో యోహాను.
ಸ್ನಾನಿಕ ಯೋಹಾನ್. ಬಹಳ ದೊಡ್ಡ ನೀತಿವಂತ ಇವನು. ಹೌದಾ ಸ್ವಾಮಿ ಅಂತೇಳಿ ಶಾಕ್ ಆಗ್ಬಿಟ್ಟು ಅವರುಗಳೀಗ ಈಗ ನೆಕ್ಸ್ಟ್ ಅವನಿಂದೆ ಹೋಗ್ಬಿಡ್ಬೇಕು ಇವರೆಲ್ಲ. ಹೌದಾ, ಅಷ್ಟು ದೊಡ್ಡ ಮನುಷ್ಯನ, ಹಂಗಾರೆ ನಾವು ಯಾರನ್ನ ಅನುಸರಿಸ್ತೀವಿ?
అవును.
ಅವನೇ ಅನುಸರಿಸೋಣ ಅನ್ನಕ್ಕೆ ಹೋದ್ರೆ ವೇಟ್ ಮಾಡಿ, ಈ ಭೂಲೋಕದ ರಕ್ಷಣೆಯಲ್ಲಿ ಅವನು ದೊಡ್ಡವನು, ಆದರೆ ಪರಲೋಕ ರಾಜ್ಯ ಅಂತ ಇನ್ನೊಂದಿದೆ, ಅದ್ರೊಳಗಡೆ ಚಿಕ್ಕವನು ಇರ್ತಾನಲ್ಲ, ಅವನು ಕೂಡ ಇವನಿಗಿಂತ ದೊಡ್ಡವನು ಅಂದ್ಬಿಡ್ತಾರೆ.
ಅವನಿಗಿಂತ
ನಿಮ್ಗೆ ಅರ್ಥ ಆಗ್ತೈತೆ ಅಂತ ನೆನೆಸ್ತೀನಿ ನಾನು, ಭಾಳ ಸರಳವಾಗಿ ಹೇಳ್ಕೊಡ್ತಾ ಇದ್ದೀನಿ ನಿಮ್ಮ ಲ್ಯಾಂಗ್ವೇಜಲ್ಲಿ. ಹಾಂ, ಯೋಹಾನ್ರನ್ನ ಏನು ಮಾಡಿಬಿಟ್ರು, ಸ್ತ್ರೀಯರಲ್ಲಿ ಹುಟ್ಟಿರೋ ಎಲ್ಲ ಮನುಷ್ಯರಲ್ಲಿ ಭೂಲೋಕದಲ್ಲಿ ಇವನೇ ದೊಡ್ಡವನು, ಹಂಗಾರೆ ಇವನೇನಪ್ಪ ಅಲ್ಟಿಮೇಟ್ ಮಾರ್ಕು, ಇವನ ಹತ್ರ ಹೋಗ್ಬಿಡ್ತೀವಿ ನಾವು, ಇರೋ ಇರೋ ಇನ್ನೂ ರ್ಯಾಂಕ್ ಇದ್ದಾವೆ, ನೀನು ಅದಕ್ಕೂ ಟ್ರೈ ಮಾಡ್ಬೋದು ಬೇಕಂದ್ರೆ. ಕ್ಯಾಟಗರಿ ನೆಕ್ಸ್ಟ್ ಚೇಂಜ್ ಮಾಡ್ತಾರೆ, ಇನ್ನೂ ಎರಡು ಕ್ಯಾಟಗರಿ ಇದ್ದಾವೆ ಅಂತ, ಇನ್ನೂ ಎರಡ ಯಾವುದದು? ಪರಲೋಕ ರಾಜ್ಯದಲ್ಲಿ ಎರಡು ಇದ್ದಾವೆ, ಅದರಲ್ಲಿ ಲೀಸ್ಟ್ ಇದೆ, ಗ್ರೇಟ್ ಇದೆ.
లీస్ట్ ఎందుకు?
ಲೀಸ್ಟ್ ಅಂತ ನೀವೇನಂತೀರೋ ಅದು ಕೂಡ ಇವನ್ಗಿಂತ ದೊಡ್ಡದೇನೆಯ ಅಂದ್ಬಿಡುವಾಗ ಎಲ್ಲರಿಗೂ ಫೋಕಸ್ ಚೇಂಜ್ ಆಯಿತು. ಓ ಹೌದಾ, ಜಾನ್ the Baptist ultimate ಅಪ್ಪ, ಅವನೇ ನನ್ನ ಟಾರ್ಗೆಟ್ ನಾಳೆ ಅಂತ ಅಂದ್ಕೊಂಡ್ರೆ ಈಗ ಎರಡು ಬೇರೆ ಕ್ಯಾಟಗರಿಗಳು ಹೇಳ್ಬಿಟ್ರು ಜೀಸಸ್. ಪರಲೋಕದಲ್ಲಿರುವಂಥ ಎರಡು ಕ್ಯಾಟಗರಿಗಳು, ಒಂದು ಲೀಸ್ಟ್ ಕ್ಯಾಟಗರಿ, ಇನ್ನೊಂದು ಗ್ರೇಟೆಸ್ಟ್ ಕ್ಯಾಟಗರಿ. ಈಗ ಯಾವುದಕ್ಕೆ ನಾವು ಫೋಕಸ್ ಮಾಡ್ಬೋದು ಹಿಂಗೆ ಹೇಳ್ಬಿಟ್ರೆ?
కనీసం చిన్న మందికి వెళ్ళకపోయినా గొప్ప సమూహానికైనా వెళ్దాం.
ಹ್ಞೂ కానీ ಪಿಲ್ಪುಂಡೇది
చిన్న మంది.
ಇನ್ವಿಟೇಷನ್ ಯಾವುದಪ್ಪ? ಈಗ ನೆಕ್ಸ್ಟ್ ಏನು ವೇಟ್ ಮಾಡ್ಬೇಕಂದ್ರೆ, ಸ್ವಾಮಿ ನೀವೇನೋ ರ್ಯಾಂಕ್ಗಳು ಹೇಳ್ಬಿಟ್ರಿ, ನಾಲ್ಕು ರ್ಯಾಂಕ್ಗಳು, ಸ್ತ್ರೀಯರಲ್ಲಿ ಹುಟ್ಟಿರೋರೊಳಗಡೆ ಒಂದು ಕುಲ, ಅದರೊಳಗಡೆ ನೀತಿವಂತರು ಜಾನ್ the Baptist rank ಒಂದು ಕುಲ, ಅದರ ಮೇಲೆ ಪರಲೋಕದ ಚಿಕ್ಕವರೊಂದು ಕುಲ, ಅದರ ಮೇಲೆ ಪರಲೋಕದ ದೊಡ್ಡವರೊಂದು ಕುಲ, ಎಷ್ಟಾಗ್ಬಿಟ್ವು?
నాలుగు.
ನಾಲ್ಕು ರ್ಯಾಂಕ್ ನೀವು ಹೇಳ್ಬಿಟ್ರಿ ಸ್ವಾಮಿ, ನಮಗೆ ಇನ್ವಿಟೇಷನ್ ಯಾವುದು
దొడ్డుదే.
ಅಂದಿದ್ದಕ್ಕೆ ನೀನು ಬಲಾತ್ಕಾರಿ.